ಬಸವಕಲ್ಯಾಣ ನಗರದ ವಾರ್ಡ್ ನಂ 15, 16, 3, 5, 6 ರಲ್ಲಿ ಮಾನ್ಯ ವಿಧಾನ ಪರಿಷತ್ ಮಾಜಿ ಸದಸ್ಯರು ಶ್ರೀ ವಿಜಯ್ ಸಿಂಗ್ ರವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಸಾಗರ್ ಖಂಡ್ರೆ ರವರ ಪರ ಮತ ಯಾಚನೆ ಮಾಡಿದರು. ಗ್ಯಾರಂಟಿ ಕಾರ್ಡಗಳು ಮನೆ ಮನೆಗೆ ತೆರಳಿ ವಿತರಣೆ ಮಾಡಿ ಬೀದರ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ರವರನ್ನ ಗೆಲ್ಲಿಸುವ ಮೂಲಕ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಕಾಂಗ್ರೆಸ್ ಬೆಂಬಲಿಸುವಂತೆ ಎಲ್ಲರಲ್ಲಿ ಮನವಿ ಮಾಡಿದರು. ಈ ವೇಳೆ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಜರ್ ಅಲಿ ನವರಂಗ್ ರವರು, ನಗರ ಸಭೆ ಸದಸ್ಯರು ಗಫಾರ್ ಪೇಶಮಂ, ರವೀಂದ್ರ ಕುಮಾರ್ ಬೋರಳೆ, ರಾಮ್ ಜಾಧವ್, ಮೋಯಿನ್ ಪಾಷಾ, ಮಾಜಿ ನಗರಸಭೆ ಸದಸ್ಯರು ಶ್ರೀ ರವೀಂದ್ರ ಕೊಳ್ಕುರ್, ಸಿದ್ರಾಮ ಬೋರ್ಗೆ, ಮಿನಹಜ್ ನವಾಬ್ ಸಾಬ್, ರಯಿಸ್ ಶೇಕ್, ಜಗದೀಶ್ ಪಾಟೀಲ್, ಈಶ್ವರ್ ಸೋನಾರ್, ಸೈಯದ್ ಮುಸ್ತಫಾ, ದತ್ತು ನಿರಂಜೆ, ಸೊಹೈಲ್ ಅಹಮದ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
है नहीं? आप लोग दया करके हमारे कैंडिडेट जो सागर खंड्रे हैं, उनको वोट डालो। ठीक है ना? हाँ जी।
और एक बात है,
लानत 2-2 हजार रुपये आ रहे, लाइन नहीं लगा, मस्त है।
नहीं, रोड बनाए जब हवाई पूरा आके।